ನಿರ್ಮಾಪಕನಾಗಿ ನನಗೇನ್ ಲಾಭ, ಜೊತೆಗೆ ಸಿನಿಮಾ ಯಾವ ರೀತಿ ಎಲಿವೇಟ್ ಆಗ್ಬೋದು ಅಂತ ಯೋಚನೆ ಮಾಡಿದಾಗ ಅದು ಮಾಡಿದ್ರೆ ಒಳ್ಳೇದು ಅಂತ ಅನಿಸ್ತು. ಬಟ್ ಅದನ್ನ ಪ್ರಮೋಟ್ ಮಾಡಬಾರ್ದು ಅಂತ ಅನಿಸ್ತು. ಅದು ಪ್ರಮೋಟ್ ಮಾಡಿ ಜನಗಳನ್ನ ಕರಿಬಾರ್ದು, ಕಂಟೆಂಟೇ ಮಾತಾಡಬೇಕು. ಯಾರೋ ಒಬ್ಬ ಇದಾನೆ ಅನ್ನೋದು ಜನಗಳು ಬರೋದಕ್ಕೆ ಇದಾಗಬಾರ್ದು ಅಂತ ಆ, ಅದನ್ನ ಬಚ್ಚಿಟ್ಟು ಆಕ್ಚುಲಿ ರಿಲೀಸ್ ಮಾಡಿದ್ವಿ. ನಿಮ್ಮ ಹತ್ರ ಎಲ್ಲ ಸುಳ್ಳು ಹೇಳೋದಕ್ಕೆ ಕ್ಷಮೆ ಇರ್ಲಿ. <laughs>
ಹೊಡಿ ಬಡಿ ಕಡಿ ಸಿನಿಮಾಗಳ ನಡುವೆ ಮನಸ್ಸಿಗೆ ಆಹ್ಲಾದ ಕೊಡುವಂತ ಈ ತರದ ಒಂದು ಪ್ರಯತ್ನ ಇದೆಯಲ್ಲ, ನಿಜಕ್ಕೂ ಆ, ಜನ ಅದನ್ನ ಬಯಸ್ತಿದ್ದಾರೆ.
ಹಾ.
ಇವಾಗ ರಿಲೀಸ್ಗೂ ಬಿಫೋರೇ ನಿಮ್ಗೆ ಆ ಒಂದು ಪ್ರತಿಕ್ರಿಯೆ ಸಿಗ್ತಾ ಇದೆ.
ಹಾ. ಹೌದು.
ಈ ತರದ ಒಂದು ಪ್ರಯೋಗ ಮಾಡ್ಬೇಕು ಅಂತ ಯಾಕೆ ಅನಿಸ್ತು ಈ ಕಾಲಘಟ್ಟದಲ್ಲಿ?
ನೀವು ಹೊಡಿ ಬಡಿ ಕಡಿ ಸಿನಿಮಾಗಳ ಬಗ್ಗೆ ಹೇಳಿದ್ರೆ ನಾನು ಅದನ್ನ ಮಾಡ್ದೋನೆ, <laughs> ಗರುಡ ಗಮನ ವೃಷಭ ವಾಹನ. ಹಾಗಾಗಿ ನಾನೀಗ ಮಾಡ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಅದನ್ನ ತಳ್ಳಿ ಹಾಕಕ್ಕಾಗಲ್ಲ. ಎಲ್ಲಾ ತರದ ಸಿನಿಮಾಗಳು ಬೇಕು ಅಂತ ಅನ್ಸುತ್ತೆ. ಎಲ್ಲಾ ತರದ ಸಿನಿಮಾಗಳಿಗೂ ಪ್ರೇಕ್ಷಕರಿದ್ದಾರೆ, ಅವ್ರು ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಎಕ್ಕ ಚೆನ್ನಾಗಿ ಓಡ್ತಾ ಇದೆ, ಜೂನಿಯರ್ ಚೆನ್ನಾಗಿ ಓಡ್ತಾ ಇದೆ, ನಮ್ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ, ಸಾಯಿರಾ ಅಂತ ಯಾವ್ದೋ ಹಿಂದಿ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ. ಖುಷಿ ಅನ್ಸುತ್ತೆ. ಎಲ್ಲ ಒಳ್ಳೆ ಸಿನಿಮಾಗಳು ಚೆನ್ನಾಗಿ ಓಡ್ಬೇಕು ಅನ್ನೋದು ನಾನ್ ಬ- ನನ್ನ ಬಯಕೆ. ಜೊತೆಗೆ ಒಂದು ಕಾಂಪಿಟೇಷನ್ ಇರಬೇಕು, ಅದು ಹೆಲ್ದಿ ಆಗಿರ್ಬೇಕು. ನಾವು ಕಾಮಿಡಿ ಇಟ್ಕೊಂಡ್ ಬಂದ್ವಿ, ಜೂನಿಯರ್ ಅವರು ಫ್ಯಾಮಿಲಿ ಸೆಂಟಿಮೆಂಟ್ ಇಟ್ಕೊಂಡ್ ಬಂದ್ರು, ಅಂಡ್ ಎಕ್ಕ ಅವರು ರಾ ಅಂಡ್ ರಗೆಡ್ ಆಗಿ ಬಂದ್ರು. ಎಲ್ರಿಗೂ ಕೂಡ ಅವಕಾಶ ಇದೆ, ಎಲ್ಲಾ ಸಿನಿಮಾಗಳು ಓಡ್ತಾ ಇದೆ. ಇವತ್ತಷ್ಟೇ ಕೇಳಿದೆ, ಇಲ್ಲೇ ಐದು ಶೋ ಅಲ್ಲಿ ಆಲ್ಮೋಸ್ಟ್ ಐನೂರು ಜನಕ್ಕಿಂತ ಜಾಸ್ತಿ ಆಗಿತ್ತು ಎಕ್ಕಾಗೆ. It's a great great sign. ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲಾ ಸಿನಿಮಾಗಳು ಚೆನ್ನಾಗಾಗ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ. Thank you sir. ಹಾ,
ಅಲ್ಲ, ಇದು ಮಾಡೋದಕ್ಕೆ ಅನುಭವಗಳ ಅಥವಾ ಸುಮ್ಮನೆ ಇದು ಮಾಡಿದ್ದ ಹೇಗೆ ಅಂತ, ಈ ಸಿನಿಮಾಗೆ ಏನ್ ಸ್ಫೂರ್ತಿ ಅಂತ?
ಯಾವುದು ಅಂದ್ರೆ ಏನಾಯ್ತು ಅಂತ ಹೇಳಿದ್ರೆ, ಒನ್ ಟೈಮಲ್ಲಿ ಜೆ ಪಿ ಅವ್ರ ಹತ್ರ ನಾನು ಸಜೆಸ್ಟ್ ಮಾಡಿದೆ, ಜೆ ಪಿ ನೀವು ಒಂದು ಡೈರೆಕ್ಷನ್ ಮಾಡಿ ಅಂತ. ಅವ್ರಿಗೆ ಒಂದು ಕತೆ, ಒಂದು ಬುಕ್ಕು ಹೇಳಿದೆ, ಇದನ್ನ ಇದನ್ನ ಇದು ತುಂಬಾ ಚೆನ್ನಾಗಿ ಸಿನಿಮಾ ಆಗುತ್ತೆ ಅಂತ. ಬಟ್ ಅದೇ ಟೈಮ್ಗೆ ರಿಷಬ್ ಶೆಟ್ಟಿ ಅವರು ಅದನ್ನ ಸ್ವಲ್ಪ ನಾನ್ ಮಾಡ್ತೀನಿ ಅಂತ ಒಪ್ಕೊಂಡ್ಬಿಟ್ರು. ಇವ್ರು ಆಲ್ರೆಡಿ ಒಂದ್ ಎರಡು ತಿಂಗಳು ಕೆಲಸ ಮಾಡಿದ್ರು. ನಂಗೂ ಬೇಜಾರಾಯ್ತು, ಅವ್ರಿಗೆ ತುಂಬಾ ಬೇಜಾರಾಯ್ತು. ನಾನು ಅವತ್ತು ರಾತ್ರಿನೇ ಫೋನ್ ಮಾಡಿದೆ. ಫೋನ್ ಮಾಡಿ ಜೆ ಪಿ ಅದು ಡ್ರಾಪ್ ಮಾಡಿ, ನಿಮ್ಮ ಲೈಫಲ್ಲಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ, ಯಾವ ತರದ ಪಾತ್ರಗಳನ್ನ ಯಾವ ತರದ ಪಾತ್ರಗಳನ್ನೆಲ್ಲ ಮಾಡಿದೀರಾ ತೋರಿಸಿ ಅಂತ ಹೇಳಿದೆ. ಅಲ್ಲ ಮಾತಾಡೋಣ ಅಂತ. ಅವರು ಅವ್ರಿಗ ಅವ್ರು ನೋಡಿದಂತ ಪಾತ್ರಗಳನ್ನ ಹೇಳಿದ್ರು, ನಾನ್ ನಾನ್ ನೋಡಿದಂತ ಪಾತ್ರಗಳನ್ನೆಲ್ಲ ಹೇಳಿದೆ. ಆಗ ಅವರು ಹೇಳಿದ್ರು ಇದನ್ನ ನಾನು ಡೆವಲಪ್ ಮಾಡ್ತೀನಿ ಅಂತ. ಸೊ ಆಮೇಲೆ ಅವ್ರು ಕೂತು ಅವ್ರು ಡೆವಲಪ್ ಮಾಡಿದ್ರು. ಸೊ ಹಾಗೆ ಸಿನಿಮಾ ಆಯ್ತು. ಅಂದ್ರೆ ಎಲ್ಲಾ ಸಿನಿಮಾಗಳು ಕೂಡ ಹಾಗೆ ಸರ್. ಅದು I think ಬದುಕಿಂದ ಏನಾದ್ರೂ ಒಂದು ಬರದೆ ಅದು ಬ್ಯೂಟಿಫುಲ್ ಆಗಿ ಕಾಣಿಸಲ್ಲ ಅಂತ ನನಗನ್ಸುತ್ತೆ.
ನಿಮ್ ಟೀಮ್ನ ಪರಿಚಯ ಮಾಡಿ.
Yes sir, this is J P Thuminadu. ಇವರು ಜೆ ಪಿ ತುಮಿನಾಡ್ ಕನ್ನಡದಲ್ಲಿ ಮೊದಲ ಬಾರಿಗೆ ನಿರ್ದೇಶಕರಾಗಿದ್ದಾರೆ, ಜೊತೆಗೆ ಪಾತ್ರನೂ ಮಾಡಿದ್ದಾರೆ. ಮೊದಲಿಗೆ ಇವರು ಫಸ್ಟ್ ಟೈಮ್ ಹೇಳ್ಬೇಕಾದ್ರೆ ನಾ ಮಾಡಲ್ಲ ಅಂದಿದ್ರು. ನಾಳೆ ನೀವೇ ಮಾಡ್ಬೇಕು, ಆ ರೋಲ್ ನೀವೇ ಮಾಡ್ಬೇಕು ಅಂತ. ಯಾಕಂದ್ರೆ ನಮ್ಮನ್ನ ನಾವು ಯಾರು ಪ್ರಮೋಟ್ ಮಾಡ್ಕೊಳ್ಳಲ್ಲ. ಸೊ ಒಬ್ಬ ನಿರ್ದೇಶಕ ಆಕ್ಟರ್ ಆಗಿ ಪ್ರಮೋಟ್ ಆದಾಗ ಅವನ ಕೃತಿಗೆ ಇನ್ನೂ ಜಾಸ್ತಿ ವ್ಯಾಲ್ಯೂ ಇದಾಗುತ್ತೆ. And is a fantastic actor. ನಾನು ನೋಡಿದಂತ ಒಳ್ಳೆ ಆಕ್ಟರ್ಗಳಲ್ಲಿ ಇವರೊಬ್ರು. ಸೊ ಮಾತು ಸ್ವಲ್ಪ ಕಮ್ಮಿ, ಈ ತರ ಲೈಟ್ ಎಲ್ಲ ಇಟ್ಕೊಂಡ್ಬಿಟ್ಟು ಮೈಕೆಲ್ಲ ಇಟ್ಟರೆ ಸ್ವಲ್ಪ ಭಯ ಬೀಳ್ತಾರೆ. <laughs> ಹಾಗಾಗಿ ಮನ್ರತ್ನ
ಏನಿಲ್ಲ, thank you so much.
ಮೌಢ್ಯತೆಯಲ್ಲೂ ಒಂದು ಮೆಸೇಜ್ ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಮೆಸೇಜ್ ಬಗ್ಗೆ ಹೇಳುದಾ?
ಆ ಮೆಸೇಜ್ ಅಲ್ಲಲ್ಲ, ಅಂದ್ರೆ ಏನಿಲ್ಲ ಸರ್, ಮೆಸೇಜ್ ಅನ್ನೋದಕ್ಕಿಂತ ಆ, ಮೌಢ್ಯತೆ ಅನ್ನೋದಕ್ಕಿಂತ ಏನ್ ಹೇಳೋದು ಸರ್, ನಮ್ಮಲ್ಲಿ ಎಲ್ಲ ಒಂದು ಮೌಢ್ಯತೆ ಇದೆ, ಆದ್ರೆ ಅದ್ರ ಜೊತೆಗೆ ಒಂದು ಮಾನವೀಯತೆ ಇದ್ರೆ ಮೌಢ್ಯತೆಯಲ್ಲೂ ಕೂಡ ಮಾನವೀಯ ಗುಣಗಳನ್ನ ಕಾಡ್ಬೋದು.
ಹೇಗೆ ಹೇಳುದು?
I think ಒಬ್ಬ ಮನುಷ್ಯ ಯಾವಾಗ ಅವನ ತಪ್ಪುಗಳನ್ನ ಹುಡುಕ್ತಾನೆ, ಅದನ್ನ ಮಿರರ್ ತರ ಯಾವಾಗ ಕಾಣಿಸುತ್ತೆ, ಆಗ ಅವ್ನು ಬದಲಾಗ್ತಾನೆ. ನಮಗೂ ಯಾವ ತರ ಕಾಣಿಸಿದ್ರೆ ಒಳ್ಳೇದು ಅಂತ ಇದ್ರ ಸಂದೇಶ ಅಷ್ಟೇ.